ಸರ್ ಆರಾಮಿದ್ದೀರಾ ಸರ್?
ಆರಾಮಾಗಿದ್ದೀನಿ.
ಸರ್ ಈಗ ಜನರದ್ದು ಕೊಪ್ಪಳದಲ್ಲಿ ಒಂದು ಅಭಿಪ್ರಾಯ ಏನಂದ್ರೆ, ಸಿ ಎಂ ದಿನ ಬರ್ಲಿ ನಮ್ಮ ಕೊಪ್ಪಳಕ್ಕ, ಇಲ್ಲೇ ಎಲೆಕ್ಷನ್ ಅಲ್ಲಿ ಏನಾದ್ರು ಅವ್ರು ಗೆಲುವು ಮಾಡ್ಲಿ, ಯಾಕಂದ್ರ ಕೊಪ್ಪಳ ಅಭಿವೃದ್ಧಿ ಆಗುತ್ತಂತ ಚರ್ಚೆ ಆಗತ್ತ ಸರ್.
ಆ
ಯಾಕಂದ್ರ ಮೊನ್ನೆಲಿಂದ ರೋಡ್ ಚಲೋ ಆಗೈತೆ ಸರ್, ನೀವು ಬಂದಾರ ಅದಕ್ಕೆ ಅವರು ದಿನ ಬರ್ಲಿ ಅಂತ ಹೇಳಿ, ಮತ್ತೆ ಇಲ್ಲೇ ಏನಾದ್ರು ಅವರು ಲೀಡರ್ ಆಗ್ಲಿ, ಇಲ್ಲಿಂದಾನೇ ಸಿ ಎಂ ಆಗ್ಲಿ ಮತ್ತೊಮ್ಮೆ ಅಂತ ಚರ್ಚೆ ಮಾಡಕತ್ತಾರ ಸರ್ ಅವ್ರು.
ತಿಂಗಳಿಗೆ ಎರಡು ಟಿ ಸಿ ಹಾಕಿ
ನಾವೊಂದ್ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಅವಾಗ ಬೇರೆ ಸರ್, ಇವಾಗ ಬೇರೆ, ಇವಾಗ ಇವಾಗ ಸರ್ ಅದು ಎಂ ಪಿ ಸರ್, ಇವಾಗ ಗೆಲ್ಬೇಕಂತ ಸರ್ ಅವಾಗೆಲ್ಲ ಈಗ ಗೆಲ್ಬೇಕಂತ.
ಅದು ಆ, ಆದರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದಲ್ಲ, ಆಶೀರ್ವಾದ ಮಾಡಿದ್ದಾರೆ. ಬಹಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನ ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್ ಸರ್ ಬಲ್ಡೋಟಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಹೋರಾಟಗಳು ಕೊಪ್ಪಳ ಜಿಲ್ಲೆಯಲ್ಲಿ ಇದಾವೆ. ಲಾಸ್ಟ್ ಟೈಮು ನೀವು ಹೇಳಿದ್ರಿ ಅದ್ರ ಬಗ್ಗೆ ಸಮೀಕ್ಷೆ ಆಗುತ್ತೆ ಅಂತ ಎಂ ಬಿ ಪಾಟೀಲ್ ಅವರು ಸಹಿತ ಹೇಳಿದ್ರು. ಇದುವರೆಗೆ ಯಾವುದೋ ಅಪ್ಡೇಟ್ ಇಲ್ಲ.
ಆಮೇಲೆ ಭೂಮಿ ಕಳೆದುಕೊಂಡವ್ರು ಸರ್, ಅಲ್ಲಿ ನಮ್ಗೆ ಏನಾದ್ರು ಒಂದು ಸರ್ಕಾರ ನಮಗ ಆಶ್ರಯ ಮಾಡ್ಲಿ ಅಥವಾ ಏನಾದ್ರು ಅವ್ರು ನೆರವು ಕೊಡ್ಲಿ ಅನ್ನೋ ಒಂದು ಕಾಯ್ತಿದ್ದಾರೆ ಸರ್. ಅವ್ರು ಭೂಮಿ ಕಳೆದುಕೊಂಡವ್ರು ಭೂಮಿ
ಯಾರು
M A
ಕಳೆದುಕೊಂಡ್ರು ಸರ್, ಆ ಕಾರ್ಖಾನೆಗೆ ಭೂಮಿ ಕಳೆದುಕೊಂಡ್ರಲ್ಲ sir,
M S P L
ಆ
ಅವರು ಕೂಡ ಮನವಿ ಕೊಟ್ಟಿರುವಂತ ಸರ್, ನಮ್ಗೆ ಏನಾನ ನೌಕರಿ ಸಿಗುತ್ತೆ ಅಂತ ಹೇಳಿ ಕೊಟ್ಟಿದ್ವಿ ಕಾರ್ಖಾನೆ.
factory ಸಂಬಂಧಪಟ್ಟಂಗೆ ಸರ್.
ಆದ್ರೆ ಈಗ ಕಾರ್
ಕೋರ್ಟ್ಗೆ ಹೋಗಿರ್ಬೇಕಲ್ಲ ಈಗ ಅವರು.
ಕೋರ್ಟಲ್ಲಿ ಇದೆ ಸರ್,
ಮನವಿ ಕೊಟ್ಟಿದ್ದಾರೆ ಸರ್ ಡಿ ಸಿ
ಆ
ಕೋರ್ಟಲ್ಲಿ ಪೆಂಡಿಂಗ್ ಇದೆ ಸರ್.
ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ, ಕೋರ್ಟ್ನಲ್ಲಿ ನೋಡೋ ಏನಾಗುತ್ತೆ ಅಂತ
ಹಾ ಸರ್.
ಸರ್. ಈಗ ಎಂ ಎಸ್ ಪಿ ಎಲ್ factory ಅವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರ್ ಸಾವಿರ ಜನರ ಗತಿ ಏನ್ ಸರ್? ಕೆಲವು ಜನ ಬಂಡವಾಳಶಾಹಿಗಳು ಪ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಪ್ಲಾಟ್ಗಳು ಮಾರಕ್ ಸೇಲ್ ಆಗ್ತಾ ಇಲ್ಲ ಅಂತಾರೆ. ಕೊಪ್ಪಳ ದೊಡ್ಡದಿದೆ ಸರ್. ಅದಕ್ಕೆ ತಾವು ಸರ್ವೆ ಮಾಡಿದ್ರೆ ಎಲ್ಲಿ ಡಸ್ಟ್ ಬರುತ್ತೆ. ಬಸ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವೆಂಟ್ ಇದೆ, ಅದ್ರದ್ದು ಡಸ್ಟ್ ಬರುತ್ತೆ, ಧ್ರುವ ದೇಶದ ಡಸ್ಟ್ ಬರುತ್ತೆ. ಈಗ ಎಂ ಎಸ್ ಪಿ ಎಲ್ ಎಂದು ಕಿರ್ಲೋಸ್ಕರ್ದು ಬರುತ್ತೆ. ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯದ ಒಂದು ತಡೆಗಟ್ಟಕ್ ಮಾಡ್ತಾ ಇಲ್ಲ.
ಮಾಡ್ಸೋಣ ಅದನ್ನ.
ಹ್ಞೂ.
ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಡಸ್ಟು ಒಂದು ಟೆಸ್ಟ್ ಮಾಡ್ಸೋಣ ಅದನ್ನ. ಅದ್ರ ಬಗ್ಗೆ ಏನ್ ಡಸ್ಟ್ ಬರಬಾರ್ದ ರೀತಿನಲ್ಲಿ ಏನ್ ಮಾಡ್ ಕ್ರಮ ತಗೋಬೇಕು ಅದನ್ನ ತಗೊಳ್ತಕ್ಕಂಥ ಕೆಲಸ.
ಸರ್, ಮೇಲ್ಜಾತಿಗಳನ್ನ ತುಳಿಯೋದಕ್ಕಾಗಿ ಸಮೀಕ್ಷೆ ಮಾಡ್ತಾ ಇದಾರೆ ಅಂತ ಸೋಮಣ್ಣ ಅವರು,
ಸೋಮಣ್ಣ ಅವರು ಆರೋಪ ಮಾಡಿರೋದು.
ಆ
ಮೇಲ್ಜಾತಿಗಳನ್ನ ತುಳಿಯೋದಕ್ಕಾಗಿ ಸಮೀಕ್ಷೆ ಮಾಡಿಸಲಾಗ್ತಾ ಇದೆ ಅಂತ ಸೋಮಣ್ಣ ಅವರು ಹೇಳ್ತಾರೆ.
ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ನಿನಗೆ ಅಲ್ವಾ? ನಿಂದು ಸೋಶಿಯೋ ಎಕನಾಮಿಕ್ ಮತ್ತು ಎಜುಕೇಶನಲ್ ಸರ್ವೆ ಆಗ್ಬೇಕಾ ಬೇಡವಾ? ಆ ಆಗದೆ ಹೋದ್ರೆ ನನ್ಗೆ ಹೆಂಗ್ ಗೊತ್ತಾಗೋದು?
ಆಗ್ಬೇಕು.
ನೀನು ಸ್ವಾತಂತ್ರ್ಯ ಬಂದ್ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದ್ಯಾ, ಎಜುಕೇಶನ್ ಸಿಕ್ಕಿದ್ಯಾ, ನಿನಗೆ ಜಮೀನುಗಳಿದ್ಯಾ ಇಲ್ವಾ ಅಂತಕ್ಕಂಥದ್ದು ಇವು ಗೊತ್ತಾಗಬೇಕಲ್ಲ, ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ಗೊತ್ತಾಗಬೇಕಾದ್ರೆ ಅಂಕಿಅಂಶಗಳು ಬೇಕಾಗಲ್ಲ, ಅಂಕಿಅಂಶಗಳು ಬೇಕಾಗಿದೆಯಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ತರದ ದಾರಿ ತಪ್ಪಿಸ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ.
ಸಮೀಕ್ಷೆ ಅವಧಿ ಮುಂದುವರಿಯುತ್ತಾ ಸರ್?
ಆ
ಎಕ್ಸ್ಟೆನ್ಷನ್ ಆಗುತ್ತಾ ಸಮೀಕ್ಷೆ?
ಸಮೀಕ್ಷೆ ಅವಧಿ ಮುಂದುವರಿತ.
ಮುಂದೆ
ನಾಳೆವರೆಗೆ ಏನಾಗುತ್ತೆ?
ನೋಡೋಣ, ನಾಳೆ ಏನಾಗುತ್ತೆ ಅಂತ ನೋಡೋಣ.
ನಾಳೆವರೆಗೆ ನೋಡಿ.
ನಾಳೆ ಸಾಯಂಕಾಲದವರೆಗೆ ಆ ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ.
ಹಾ,
ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ.
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು. ಇವತ್ತು ನಾಳೆ ಎರಡು ದಿನ
Sixty three percent state,
sixty
Three
three percent state.
three percent ಆಗಿದೆ.
sixty three
ಹಾ, ಇವತ್ತು ನಿನ್ನೆವರೆಗೆ,
ಸೊ ನಿನ್ನೆವರೆಗೆ, ಇವತ್ತು ನಾಳೆ ಎರಡು ದಿನ ಇದೆ.
ಇವತ್ತು ನಾಳೆ
ಆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ.
ಕೊಪ್ಪಳದಲ್ಲಿ ಸಾಕಷ್ಟು ಸರ್ವೆ ಆಗಿದೆ Sir.
sir. Koppal
Koppal ಜಿಲ್ಲೆ ಸಮೀಕ್ಷೆ ಸಾಕಷ್ಟು
ninety
Eight
ಚೆನ್ನಾಗಿದೆ ಅಂತ ಹೇಳ್ತಾರೆ,
ninety six
ninety six percent
ಏನಾಗಿದೆ?
percent, ninety seven
ಆಗಿದೆ ಸರ್.
ಆ
ninety seven percent Koppal Koppal ಜಿಲ್ಲೆ.
Koppal ಜಿಲ್ಲೆ ನೈಂಟಿ ಸೆವೆನ್ ಪರ್ಸೆಂಟ್.
ಕೊಪ್ಪಳ ಜಿಲ್ಲೆನಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ.
ಹಾ,
ಆಗಿದೆ ಸರ್, ನೈಂಟಿ ಸೆವೆನ್ ಆಗಿದೆ.
ಕೊಪ್ಪಳ ಜಿಲ್ಲೆನಲ್ಲಿ ನೈಂಟಿ ಸೆವೆನ್.
ನೈಂಟಿ ಕನಕಗಿರಿ ಯಲಬುರ್ಗಿ ಕಂಪ್ಲೀಟ್ ಆಗಿದೆ.
ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಎರಡು
ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ, ಅವರು ವಿರೋಧ ಮಾಡ್ತಕ್ಕಂಥವ್ರು.
ಏನ್ ಸತೀಶ್ ರೀಚಾರ್ಜ್ ಬೇಕು
ಇದು ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ? ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದನ್ನ ವಿರೋಧ ಮಾಡ್ತಾರ? ಆ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ? ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದಕ್ಕೆ ವಿರೋಧ ಮಾಡ್ತಾರ?
ಸಾಹೇಬ್ರ. ಲಾಸ್ಟ್ ಮಂತ್ ಚೇಂಜ್ ಆಯ್ತು ಇವತ್ತು ಬೆಳಗ್ಗೆ ಇನ್ನೊಂದು.
ಆ
ಆಗ್ಲಿ
Sir M B Patil M B Patil ಅವರು ಲಿಂಗಾಯತ
ಒಬ್ರು ಏ ಒಬ್ರು ಕೇಳಿದ್ರೆ ಮಾತ್ರ.
sir sir M B Patil ಅವರು ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳ್ತಿದ್ದಾರೆ ಅಂದ್ರೆ
ಆ
ಲಿಂಗಾಯತದ್ದು ಪ್ರತ್ಯೇಕ ಧರ್ಮದ್ದು, ಲಿಂಗಾಯತದ್ದು ಪತ್ತೆ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವು ಏನು ಅಂತ
ಆ ಅದನ್ನ ಏನ್ ಏನ್ ಬರೀತಾರೆ ಅದನ್ನ ಬರ್ಕತೀವಿ ನಾವು.
ಅಷ್ಟೇ ಅಷ್ಟೇ.
ಈಗ ಸೇ ಕೇಳಪ್ಪ ಇಲ್ಲಿ, ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ, ಯಾವ ಜಾತಿ ಸೇರಿದ್ಯಾ, ನಿನ್ನ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಏನ್ ಪರಿಸ್ಥಿತಿ ಅನ್ನೋದು ಬರ್ತಾರೆ.
ಇಲ್ಲ, ಅವ್ರೇನ್ ಬರ್ಸ್ತಾರೆ ಬರ್ಕೊಳ್ಳೋದು ಕರೆಕ್ಟ್ ಅಷ್ಟೇ.
ಸಾಕು,
ಸರ್. ಸರ್, ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವೇನು ಅಂತ ಕೇಳ್ತಾರ ಸರ್.
ಏ ಅದನ್ನ ನನ್ನ ನಿಲುವೇನಿಲ್ಲ,
ಅದನ್ನೇ ಹೇಳಿ.
ಬೇಡ ಬೇಡ,
ಸುಮ್ನೆ
ಜನಗಳ ನಿಲುವೇ
ಅವ್ರವ್ರ ಬರ್ಸೋದು, ಅವ್ರ
ಅವ್ರಿಗೆ ಬಿಟ್ಟಿದ್ದು,
ಬರೆಯೋದು.
ಅವ್ರೇನ್ ಬರ್ಸ್ತಾರ ಅದ ನೀವು,
ಅವ್ರು ಏನ್ ಬರೆಸ್ತಾರೋ ಅವರೇ ಅದೇ.
ಅವ್ರೇನ್ ಬರ್ಸ್ತಾರೆ ಅದೇ.
ಅದೇ ಅದೇ ನೀವು.
ಅಲ್ಲ
ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದ್ರು.
ಇಲ್ಲ ಇಲ್ಲ, ಅವ್ರೇನ್
ಏ ಕೇಳಪ್ಪ, ಇದು ಮುನ್ನೆಲೆಗೂ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ, ಅದು ಇದೇ ಇದೇ ಇದೆ.
ಇಲ್ಲ, ಅವ್ರ
ಅದನ್ನ ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್ ಈಗ ಸರ್ ಈಗ ಐದಾರು ಹೇಳಿದ್ದಾಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಯಾರು ಹೇಳಿದವರು?
ಗ್ಯಾರಂಟಿ ಗ್ಯಾರಂಟಿ ನಿಮ್ಗೆ.
ಸರ್. ಮಹಿಳೆಯರು
ಏ, ಸುಮ್ಮನೆ ಹೇಳ್ತಾರೆ, ನಡಿ ಸರ್.
ಆ ಐದಾರು ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳ್ದವ್ರು?
ಅದೇ ಸರ್, ಈಗ ನಿಂತಿದೆ.
ಏ ನೀ ಯಾರು ಹೇಳ್ದವ್ರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್.
ಏ, ಸುಮ್ಮನೆ
ಯಾರು ಹೇಳಿದ್ರಲ್ಲ
ಏ ಇಲ್ಲ, ಯಾವ್ದು ಉಳ್ದಿಲ್ಲ,
ಯಾರು ರಾಂಗ್
ಸರ್, ಅವ್ರು
ಯಾವ್ದು ಉಳ್ದಿಲ್ಲ.
ಇನ್ಫಾರ್ಮೇಶನ್ ನಡೀದೆ.
ಏ
ಸರ್.
ಏಯ್.
ಬಸಮ್ಮ, ಈರಮ್ಮ, ಲಕ್ಕಮ್ಮ, ಅದು ಯಾವ್ದು ಉಳ್ದಿಲ್ಲ.
ಅಲ್ಲ ಸರ್, ಈಗ ಅವ್ರ ಕರ್ಸನ ಸರ್.
ಏ, ಎಲ್ಲಾರ್ದು ಕೊಟ್ರ
ಏ ಕೊಟ್ಟಾಯ್ತು ಬಿಡ್ರಿ, ನಿಂಗೆ ಮಾಹಿತಿ ಇಲ್ಲ.
ಎಲ್ಲ ಕೊಟ್ಟಿದ್ದೆ, ಎಲ್ಲ ಕೊಟ್ಟಿದ್ದೆ.
ಅಲ್ಲಿ ಹೇಳ್ತಾರೆ ಎಲ್ಲ.
ನೀ ಸುಮ್ನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು
ಏಯ್, ನಿನಗ್ ಮಾಹಿತಿ ಇಲ್ಲ.
ಸರ್, ತಪ್ಪ ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ ಮೂರು ತಿಂಗಳದಿಲ್ಲ ಮತ್ತೆ ಸರ್.
ಪ್ರಶ್ನೆ ಯಾರು ಯಾರು ಕೊಡು ನನ್ಗೆ ಲಿಸ್ಟ್ ಕೊಡಯ್ಯ ನನಗೆ.
ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಏ, ಸುಮ್ಮನೆ ಯಾರೋ.
ಏ ಯಾರು ಹೇಳ್ದವ್ರು?
ಸರ್, ಎಲ್ಲ ಕೊಟ್ಟಿದ್ದೀವಿ, ಮುನ್ನೂರು ಕೊಟ್ಟಿದಾರ.
ಇಲ್ಲಿ ಇಲ್ಲಿ ಇಲ್ಲೇ ಇದೆಯಲ್ಲ ಕೊಡು.
ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಸರ್.
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲ ವೇದಿಕೆ
ಏ, ಆಮೇಲೆ ರೈಟಿಂಗ್ ಕೊಡು.
ಹಾ, ಸುಮ್ನೆ ಏನೋ ಹೇಳಕ್ ಹೋಗ್ಬಾರ್ದು.
ಸರ್ ಸರ್ ಬೇರೆ ರಾಜ್ಯ ಬೇರೆ ರಾಜ್ಯದಲ್ಲಿ
ಏ ಏನೋ ಯಾರ್ದೋ ಉಳ್ಕೊಂಡಿದ್ರೆ ಕೊಡು ನಿನ್ನ ಹತ್ರ ಬಂದು ಕಂಪ್ಲೇಂಟ್
ಏಯ್
ಏ, ಬಿಡಿ ಬಿಡಿ
ಕೊಟ್ಟಿದ್ರೆ.
ಬಿಡ ಶಿವ.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಔಷಧಿಯಿಂದ ಸಮಸ್ಯೆ ಆಗಿದೆ ಸರ್.
ಹಾ
ಕೆಮ್ಮಿನ ಔಷಧ, ಕೆಮ್ಮಿನ ಸಿರಪ್ ಇಂದ ಸರ್.
ಮಕ್ಕಳ ಸಿರಪ್,
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಇಂದ ಮಕ್ಕಳು ಸಾಯ್ತಿದ್ದಾರೆ ಸರ್.
ಹಾ,
ಕೆಮ್ಮಿನ ಔಷಧಿ.
ಕೋಲ್ಡ್ರಿಫ್.
ಆರೋಗ್ಯ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ.
ತನಿಖೆ ಮಾಡ್ತಾರೆ.
ಸರ್, ನವೆಂಬರ್ ಕ್ರಾಂತಿ ಸರ್.
ಯಾ ಏ ಯಾವ.